ಮೊದಲನೆಯದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರೀಜಿಯವರನ್ನ ನೆನೆಸ್ಕೊಳ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಇವತ್ತಿನ Adritha Kuteerada ಅತಿಥಿ ಮಂಜುಳಾ ಮೇಡಮ್. ಆನಂದವೇ ಬ್ರಹ್ಮ ಎನ್ನುವ ಒಂದು ಟಾಪಿಕ್ ಬಗ್ಗೆ ಇವತ್ತು ಅವರು ನಮ್ಗೆ ಸ್ವಾಧ್ಯಾಯವನ್ನ ಮಾಡಲಿದ್ದಾರೆ. ಇವರು ಮೂಲತಃ ದಾವಣಗೆರೆಯವರು. ಧ್ಯಾನ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಧ್ಯಾನವನ್ನ ಹೇಳ್ಕೊಡ್ತಾ ಇದ್ದಾರೆ, ಧ್ಯಾನದಲ್ಲಿ ಸಾಧನೆಯನ್ನು ಕೂಡ ಮಾಡ್ತಾ ಇದ್ದಾರೆ. Over to you Manjula madam.
Yes ma'am. ಎಲ್ಲ ಮಾಸ್ಟರ್ಗೂ ಎಲ್ಲ ಮಾಸ್ಟರ್ಸ್ಗೂ ನಮಸ್ತೆ ಮ್ಯಾಮ್. ಹ್ಮ್ ಪೂಜ್ಯ ಪಿತಾಮಹವರಿಗೂ ವಂದಿಸುತ್ತಾ ಮತ್ತು ಅಯ್ಯಪ್ಪ ಪಿಂಡಿ ಸರ್ಗೂ ವಂದಿಸುತ್ತಾ ಮತ್ತು ನಮ್ಮ ಟೀಮ್ ಲೀಡರ್ ಆದ ಸೌಮ್ಯ ಮೇಡಮ್ಗೂ ವಂದಿಸುತ್ತಾ ನಾನು ಪ್ರಾರ್ಥನೆಯೊಂದಿಗೆ ಹೇಳ್ತೀನಿ ಮ್ಯಾಮ್. ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಆತ್ಮ ರಾಮ ಆನಂದ ರಮಣ ಆತ್ಮ ರಾಮ ಆನಂದ ರಮಣ. ನಮಸ್ತೆ ಮಾಸ್ಟರ್ಸ್.
ಚೆನ್ನಾಗಿತ್ತು Manjula ma'am.
Thank you ma'am. ಆನಂದವೇ ಬ್ರಹ್ಮ ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ನಾನು ಇವತ್ತು ಮಾತನಾಡ್ಲಿಕ್ಕೆ ಬಂದಿದ್ದೀನಿ. ಇದು ಬುಕ್ ಇದೆ, ಓದ್ತಾ ಇದ್ದೀನಿ ಇದನ್ನ. ಮಾನವನ ಜೀವನವು ಏತಕ್ಕಾಗಿ? ಅದು ಮೂಲಭೂತವಾದ ಪ್ರಶ್ನೆ. ನಾವು ಏತಕ್ಕಾಗಿ ಬದುಕಬೇಕು? ನಾವು ಏಕೆ ಬದುಕುತ್ತಿದ್ದೇವೆ? ಈ ಜೀವನವು ಏಕಿದೆ? ಈ ಚಿತ್ರ ವಿಚಿತ್ರವಾದ ಪ್ರಕೃತಿಯ ನಿರ್ಮಾಣವು ಏತಕ್ಕಾಗಿ? ಇಷ್ಟೆಲ್ಲ ಬಗೆ ಬಗೆಯ ಜೀವರಾಶಿಗಳು ಏಕೆ? ಈ ಸೃಷ್ಟಿ ಕಾರ್ಯವು ಹೇಗಾಗುತ್ತಿದೆ? ಇವೆಲ್ಲ ಮೂಲಭೂತ ಪ್ರಶ್ನೆಗಳು. ಎಷ್ಟೋ ಜನ ಮೇಧಾವಿಗಳು, ಎಷ್ಟೋ ಜನ ಯೋಗಿಗಳು, ಋಷಿಗಳು, ದಾರ್ಶನಿಕರು ಎಲ್ಲರೂ ಯುಗಯುಗಗಳಿಂದ ಈ ಬಗೆಯ ಪ್ರಶ್ನೆಗಳನ್ನು ಕೇಳಿಕೊಂಡು ಅನೇಕ ರೀತಿಯ ಪರಿಶೋಧನೆಗಳನ್ನು ಮಾಡಿ, ಧ್ಯಾನ ಸಾಧನೆಯನ್ನು ಮಾಡಿ, ಜ್ಞಾನಾರ್ಜನೆಯನ್ನು ಮಾಡಿ ತಿಳಿದುಕೊಂಡು ಮೂಲಭೂತವಾದ ಸಮಾಧಾನವೇನೆಂದರೆ ಈ ಜೀವನವೆಂಬುದು ಆನಂದದಿಂದ ಇರಲು, ನಿತ್ಯವೂ ಸುಖವಾಗಿರಲು ಎಂಬುದೇ ಇವರೆಲ್ಲರೂ ಸಹ ತಿಳಿದುಕೊಂಡ ಪರಮ ಸತ್ಯವಾಗಿದೆ. ಆದ್ದರಿಂದ ಭಾರತ ದೇಶದ ವೇದಗಳಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠವಾದುದು ಆನಂದವಾದ್ದರಿಂದ ಆನಂದವೇ ಬ್ರಹ್ಮ ಎಂದು ಹೇಳಲಾಗಿದೆ. ಬ್ರಹ್ಮ ಆನಂದವೆಂದರೆ ಎಂದು ಹೇಳಲಾಗಿದೆ. ಬ್ರಹ್ಮ ಎಂದರೆ ಭೂ ರೀತಿ ಬ್ರಹ್ಮ ಎಂದು, ಭೂ ಎಂದರೆ ಶ್ರೇಷ್ಠವಾದುದು, ಶ್ರೇಷ್ಠವಾದದ್ದನ್ನು ಬ್ರಹ್ಮ ಎಂದು ಹೇಳುತ್ತೇವೆ. ಯಾವುದು ಶ್ರೇಷ್ಠ? ಅಹಂ ಬ್ರಹ್ಮಾಸ್ಮಿ, ನಾನು ಎಂಬುದೇ ಶ್ರೇಷ್ಠ. ನಾನು ಎಂದರೆ ಈ ಜೀವಾತ್ಮ. ಹಾಗೆಯೇ ಪ್ರಜ್ಞಾನಂ ಬ್ರಹ್ಮ ಎಂದು ಹೇಳಬಹುದು. ಅದ್ಭುತವಾದ ಆತ್ಮಜ್ಞಾನ ಹೊಂದಿರುವುದೇ ಅತ್ಯಂತ ಶ್ರೇಷ್ಠವಾದುದು ಎಂದು ಪ್ರಜ್ಞಾನಂ ಬ್ರಹ್ಮವು ಹೇಳುವುದು. ಹಾಗೆಯೇ ಆನಂದ ಬ್ರಹ್ಮ, ಯಾವಾಗಲೂ ಆನಂದದಿಂದ ಇರುವುದೇ ಅತ್ಯಂತ ಶ್ರೇಷ್ಠವಾದುದು ಎಂದು ಆನಂದವೇ ಬ್ರಹ್ಮ ಎಂಬುದಾಗಿ ವೇದಗಳು ನಮಗೆ ಬೋಧಿಸುತ್ತವೆ. ನಿರ್ದಾಕ್ಷಿಣ್ಯ ಮಾತೆಂದರೆ ಮನೆಗೆ ಯಾರಾದರೂ ಬಂದು ಏನೇನೋ ಕೆಲಸಕ್ಕೆ ಬಾರದ ಹರಟೆ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದರೆ ಮನೆಗೆ ಬಂದಿದ್ದ ಬಂದಿದ್ದಾರಲ್ಲ ಎಂದು ಸಂಕೋಚ ಪಡುತ್ತಾ ಅವರೊಡನೆ ಕೆಲಸಕ್ಕೆ ಬಾರದ ಮಾತುಗಳನ್ನಾಡಿ ನಂತರ ಅವರು ಹೋದ ಬಳಿಕ ನಾವು ಸಂಕಟ ಪಡುತ್ತೇವೆ, ನಮ್ಮ ಸಮಯ ವ್ಯರ್ಥವಾಯಿತಲ್ಲ ಎಂದು. ತಿಳಿದು ತಿಳಿದು ಕೆಸರಿನಲ್ಲಿ ಕಾಲಿಡು ಕಾಲಿಡುವುದು ಏಕೆ? ಆಮೇಲೆ ಕಾಲು ತೊಳೆಯುವುದು ಏಕೆ? ಅವರು ಬಂದಾಗ ನಿರ್ದಾಕ್ಷಿಣ್ಯವಾಗಿ ಹೇಳಬೇಕು, ನಾವು ನಾನು ಕೆಲಸಕ್ಕೆ ಬಾರದ ಮಾತುಗಳನ್ನಾಡುವುದಿಲ್ಲ ಎಂದು. ಏಕೆ ಬಂದಿದ್ದೀಯಾ ಎಂದು ಕೇಳಿ ದಯವಿಟ್ಟು ಇಬ್ಬರು ಸೇರಿ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ, ಸರಿಯಾದ ರೀತಿಯಲ್ಲಿ ಜೀವಿಸೋಣ, ಇಲ್ಲದಿದ್ದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಬೇಕು. ಯಾವಾಗಲೂ ಸಂಕೋಚ ಪಡಬಾರದು. ಸಂಕೋಚ ಪಟ್ಟರೆ ಮನಸ್ಸು ದುಃಖಕ್ಕೀಡಾಗುತ್ತದೆ, ಆನಂದವನ್ನು ಕಳೆದುಕೊಳ್ಳುತ್ತೇವೆ. ಯಾವಾಗಲೂ ನಿಶ್ಚಿಂತೆಯಿಂದ ಇರಬೇಕು, ಮುಚ್ಚುಮರೆ ಇಲ್ಲದಂತೆ ಇರಬೇಕು, ಖಚಿತವಾಗಿರಬೇಕು. ಅಂತ್ಯ ನಿಷ್ಠೂರಕ್ಕಿಂತ ಆದಿ ನಿಷ್ಠೂರ ಮೇಲು. ಆದಿ ನಿಷ್ಠೂರದಿಂದ ಇರುವವರು ಯಾವಾಗಲೂ ಆನಂದವಾಗಿಯೇ ಇರುತ್ತಾರೆ. ಅಂತ್ಯ ನಿಷ್ಠೂರಕ್ಕೆ ಹೋದಾಗ ಎಲ್ಲ ಮುಗಿದ ನಂತರ ಕೊನೆಗೆ ಬಂದರೆ ಏನು ಲಾಭ? ಕೈಗಳು ಸುಟ್ಟ ನಂತರ ಎಲೆ ಮುಚ್ಚಿದರೆ ಏನು ಪ್ರಯೋಜನ? ಎಲ್ಲ ಮುಗಿದು ಹೋಗಿರುತ್ತದೆ. ಆದ್ದರಿಂದ ಯಾವ ಕೆಲಸ ಮಾಡಿದರೂ ಮೊದಲೇ ಆಲೋಚಿಸಿ ಮಾಡಬೇಕು. ಆ ಆಗ ಆ ಕೆಲಸ ಸಕ್ರಮವಾಗಿ ನಡೆಯುತ್ತದೆ, ನಮಗೆ ಆನಂದ ಉಳಿಯುತ್ತದೆ. ಆಲೋಚಿಸಿದ ಕೆಲಸ ಮಾಡಿದರೆ, ಆಲಿ ಆಲೋಚಿಸದೆ ಕೆಲಸ ಮಾಡಿದರೆ, ಆಲೋಚಿಸದೆ ಮಾತನಾಡಿದರೆ, ಆಲೋಚಿಸದೆ ನೋಡಿದರೆ, ಆಲೋಚಿಸದೆ ಕೇಳಿಸಿಕೊಂಡರೆ ನಮಗೆ ಉಳಿಯುವುದು ದುಃಖವೇ. ಮಾತನಾಡುವ ಪ್ರತಿ ಮಾತನ್ನು ನಾವು ಸ್ವಲ್ಪ ಆಲೋಚಿಸಿ ಆಲೋಚಿಸಿದರೆ ಇದು ಅಗತ್ಯವೇ ಅಲ್ಲವೇ ಎಂದು ತಿಳಿಯುತ್ತದೆ. ಆಗ ಅಗತ್ಯವಿರುವ ಕೆಲಸವನ್ನೇ ಮಾಡುತ್ತೇವೆ. ಅಗತ್ಯವಿರುವ ಕೆಲಸವು ನಮಗೆ ಆನಂದ ಕೊಡುತ್ತದೆ. ಅನಗತ್ಯವಾಗಿ ಕೆಲಸ ದುಃಖವನ್ನುಂಟು ಮಾಡುತ್ತದೆ. ಆದ್ದರಿಂದ ಕೆಲಸಕ್ಕೆ ಬಾರದ ಮಾತನ್ನಾಡುವವರು ಏನು ಎಂಜಾಯ್ ಮಾಡುತ್ತಿದ್ದೇವೆ ಎಂದುಕೊಳ್ಳುತ್ತಾರೆ. ಆದರೆ ಈ ಚಿಕ್ಕ ಎಂಜಾಯ್ಮೆಂಟ್ಗಾಗಿ ದೊಡ್ಡ ಎಂಜಾಯ್ಮೆಂಟ್ ಕಳೆದುಕೊಳ್ಳುತ್ತಿದ್ದೇವೆ ಎಂದು ಅವರಿಗೆ ತಿಳಿಯದು. ಆದ್ದರಿಂದ ಇದೆಲ್ಲ ಸಹ ಅದ್ಭುತವಾದ ಎಂಜಾಯ್ಮೆಂಟ್ ಸೆನ್ಸ್ ಸೈನ್ಸ್.
ಆನಂದದ ಸೂತ್ರಗಳು. ಯಾವುದನ್ನು ಮಾಡಿದರೆ ಯಾವಾಗಲೂ ಆನಂದದಿಂದ ಇರುತ್ತೇವೋ ಅದನ್ನು ತಿಳಿಯಬೇಕು. ಕೆಲವರು ಚಿಕ್ಕ ಪುಟ್ಟ ಲಾಭಗಳಿಗಾಗಿ ಸುಳ್ಳನ್ನು ಹೇಳುತ್ತಿರುತ್ತಾರೆ. ಆದರೆ honestly is the best policy ಎಂದು ತಿಳಿಯುವವರು ಯಾವಾಗಲೂ ಕೂಡ ತ್ರಿಕರಣ ಸುದ್ದಿ ಶುದ್ಧರಾಗಿ ಇರು ಇರುವುದೇ ಸರಿಯಾದ ಆನಂದ ಸೂತ್ರ. ಹೇಳಿದ್ದನ್ನು ಮಾಡಬೇಕು, ಮಾಡಿದ್ದನ್ನು ಹೇಳಬೇಕು, ಆಲೋಚಿಸಿದ್ದನ್ನೇ ಮಾಡಬೇಕು. ಮನಸ ವಾಚ ಕರ್ಮಣ ಏಕವಾಗಿ ಇರುವುದೇ ತ್ರಿಕರಣ ಸುದ್ದಿ. ತ್ರಿಕರಣ ಸುದ್ದಿ ಇಲ್ಲದವರಿಗೆ ಆನಂದವು ಬಹಳ ದೂರ. ತ್ರಿಕರಣ ಸುದ್ದಿ ಇರುವವರಿಗೆ ಆನಂದವು ಲಭ್ಯವಾಗುವುದು. ಆದ್ದರಿಂದ ನೀನು ಆನಂದವಾಗಿ ಇರಬೇಕೆಂದರೆ ತ್ರಿಕರಣ ಸುದ್ದಿ ಹೊಂದಿರು. ನಿನಗೆ ತಿಳಿಯದ್ದನ್ನು ಮಾತನಾಡಬೇಡ, ತಿಳಿದಿದ್ದನ್ನೇ ಮಾತನಾಡು. ಮಾತನಾಡಿದ್ದನ್ನು ಆಚರಿಸು, ಆಚರಿಸಿದ್ದನ್ನೇ ಮಾತನಾಡು. ಮನಸ್ಸಿನಲ್ಲಿ ಒಂದನ್ನು ಇಟ್ಟುಕೊಂಡು ಬಾಯಲ್ಲಿ ಮತ್ತೊಂದನ್ನು ಹೇಳಬೇಡ. ಇವೆಲ್ಲವೂ ಆನಂದದ ಸೂತ್ರಗಳು. ಯಾರು ಪ್ರಾಮಾಣಿಕತೆಯಿಂದ ತ್ರಿಕರಣ ಶುದ್ಧರಾಗಿ ಇರುವರೋ ಅವರು ನಿತ್ಯ ನಿತ್ಯವೂ ಆನಂದಮಯವಾಗಿರುವವರು. ಇದೇ ಆನಂದ ಸೂತ್ರ. ಇದನ್ನೇ ಮಕ್ಕಳಿಗೆ ಹೇಳಬೇಕು, ದೊಡ್ಡವರಿಗೆ ಹೇಳಬೇಕು, ಇದನ್ನು ಬಂಧುಗಳಿಗೆ ಹೇಳಬೇಕು, ಇದನ್ನೇ ಶತ್ರುಗಳಿಗೂ ಹೇಳಬೇಕು. ಎಂದಿಗೂ ಎಂದೆಂದಿಗೂ ಆನಂದವಾಗಿರಬೇಕು. ಮತ್ತೊಂದು ಅದ್ಭುತವಾದ ಆನಂದ ಸೂತ್ರವೇನೆಂದರೆ, ಹತ್ತು ರೂಪಾಯಿಯನ್ನು ನಾವು ಹತ್ತು ಮೂಟೆ ಹೊತ್ತು ಸಂಪಾದಿಸಿಕೊಳ್ಳುತ್ತೇವೆ ಎಂದುಕೊಳ್ಳಿ. ಆ ಹತ್ತು ರೂಪಾಯಿಗಳಿಂದ ಅದೆಂತಹ ಅದ್ಭುತವಾದ ಆನಂದ ದೊರೆಯುತ್ತದೋ, ಅದೇ ತಂದೆಯ ಜೇಬಿನಿಂದ ಹತ್ತು ರೂಪಾಯಿ ಕದ್ದರೆ ಆ ದುಡ್ಡಿನಿಂದ ನಿಮಗೆ ಆನಂದ ದೊರೆಯುವುದಿಲ್ಲ. ಹತ್ತು ಮೂಟೆ ಹೊತ್ತು ಮೂಟೆಗೆ ಒಂದು ರೂಪಾಯಿಯಂತೆ ಸಂಪಾದಿಸಿದ ಆ ಹತ್ತು ರೂಪಾಯಿಗಳಿದ್ದರೆ ಮೋಡದಲ್ಲಿ ತೇಲಿ ಹೋದಂತೆ ಭಾಸವಾಗುವುದು, ಭೂಮಿಗೆ ಕಾಲು ತಗುಲುವುದಿಲ್ಲ. ಆದ್ದರಿಂದ ಕಷ್ಟಪಟ್ಟು ಸಂಪಾದಿಸಿದ ಹಣದಲ್ಲಿ ನಮಗೆ ಆನಂದ ದೊರೆಯುವುದು. ಸುಲಭವಾಗಿ ದೊರಕಿದ ಹಣದಲ್ಲಿ ಆನಂದ ಸಿಗುವುದಿಲ್ಲ. ಇದೇ ಆನಂದ ಸೂತ್ರ. ಕಷ್ಟಪಟ್ಟರೆ ಆನಂದ, ಸೋಮಾರಿತನದಿಂದಿದ್ದರೆ, ಕಳ್ಳತನ ಮಾಡಿದರೆ ಆನಂದ ಸಿಗುವುದಿಲ್ಲ. ಇದರಲ್ಲಿ ಆನಂದ ಇರುವುದು ಎಂದು ಕೆಲವರು ಅಂದುಕೊಳ್ಳುವರು, ಆದರೆ ಆನಂದ ಇರುವುದಿಲ್ಲ. ಕಳ್ಳತನ ಮಾಡಿದವನು ಪಕ್ಕದವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾರ. ತ್ರಿಕರಣ ಸುದ್ದಿ ಇರುವವನು ಮಾತ್ರ ಎಲ್ಲರ ಕಣ್ಣಲ್ಲೂ ಕಣ್ಣಿಟ್ಟು ನೇರವಾಗಿ ನೋಡಬಲ್ಲನು. ಶ್ರೀಕೃಷ್ಣನ ಕಣ್ಣಲ್ಲೂ ಕೂಡ ಕಣ್ಣಿಟ್ಟು ನೋಡುವನು. ತ್ರಿಕರಣ ಸುದ್ದಿ ಇರುವವನು ಶ್ರೀಕೃಷ್ಣನ ಕಣ್ಣಿನಲ್ಲೂ ಸಹ ನೇರವಾಗಿ ಕಣ್ಣಿಟ್ಟು ಏನು ಸ್ವಾಮಿ ಎಂದು ಕೇಳುತ್ತಾರೆ. ಸ್ವಲ್ಪ ಮಾತ್ರವೂ ತ್ರಿಕರಣ ಸುದ್ದಿ ಇಲ್ಲದವನು ಯಾರ ಕಣ್ಣಲ್ಲೂ ಕಣ್ಣಿಟ್ಟು ನೋಡಲಾರ. ಇದು ಕೂಡ ಒಂದು ಬದುಕೆ. Pyramid pyramid masters pyramid masters ಆನಂದ ಭರಿತರು. ಎಂಜಾಯ್ಮೆಂಟ್ ಸೈನ್ಸ್ ಅಕಾಡೆಮಿಗಳು ಈ ರೀತಿಯ ಆನಂದ ಸೂತ್ರಗಳಿಗೆ ಸಾಫಲ್ಯ ಕೇಂದ್ರಗಳಾಗಿವೆ. ಆನಂದವನ್ನು ವಿಸ್ತಾರವಾಗಿ ಪ್ರಜೆಗಳಿಗೆ ಹಂಚುತ್ತವೆ. ಸತ್ಯವನ್ನು ತಿಳಿದುಕೊಳ್ಳುವುದರಲ್ಲಿ ಆನಂದವಿದೆ, ಧರ್ಮವನ್ನು ಆಚರಿಸು ಆಚರಿಸುವುದರಲ್ಲಿ ಆನಂದವಿದೆ. ಆದ್ದರಿಂದಲೇ ಸತ್ಯ ಧರ್ಮ ಎಂದು ಹೇಳಿದ್ದೇವೆ. ಸತ್ಯವನ್ನು ನಂಬಿದವನಿಗೆ, ಧರ್ಮವನ್ನು ಆಚರಿಸಿದವನಿಗೆ ಆಚರಿಸದವನಿಗೆ ಆನಂದವಿಲ್ಲ. ಆದರೆ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮಾಸ್ಟರ್ಗಳಿಗೆ ಪಿರಮಿಡ್ ಪಾರ್ಟಿ ಆಫ್ ಇಂಡಿಯಾ ಮಾಸ್ಟರ್ಗಳಿಗೆ ಅದ್ಭುತವಾದ ಆನಂದ ದೊರೆಯುವುದು. ಅವರು ಆನಂದಮಯರಾಗಿರುವರು. ಶರೀರವನ್ನು ಮಾತ್ರವೇ ನಂಬಿದವರು, ಆತ್ಮದ ಬಗ್ಗೆ ಅರಿಯದವರು ದುಃಖಗಳನ್ನು ಅನುಭವಿಸುತ್ತಲೇ ಇರುತ್ತಾರೆ. ಆದರೆ ಶಾಶ್ವತ ಆನಂದವನ್ನು ಅನುಭವಿಸಲಾರರು. ಆತ್ಮತತ್ವ ತಿಳಿದವರು ಆತ್ಮವನ್ನು ಅನುಭವಿಸುವವರು ಶಾಶ್ವತ ಆನಂದದಲ್ಲಿರುವರು. ಅದೇ ಮೋಕ್ಷ, ಅಪವರ್ಗ ಶ್ರೇಯಸ್ಸು, ಸಾಲ್ವಿಷನ್, ಲಿಬರೇಷನ್, ಎನ್ಲೈಟ್ಮೆಂಟ್, ನಿರ್ವಾಣ ಇವೆಲ್ಲ ಶಾಶ್ವತವಾದ ಆನಂದದ ಸ್ಥಿತಿಗಳು. ಆದರೆ ಹಾಲು ಮೊಸರಾದ ಸ್ಥಿತಿ, ದುಃಖ ಆನಂದವಾಗಿ ಬದಲಾಗಿರುವ ಸ್ಥಿತಿ. ಆನಂದವೇ ಆನಂದ. ಈ ದಿನ ನಾವು ಆನಂದವನ್ನು ಕುರಿತು ಎಷ್ಟೋ ವಿಷಯಗಳಲ್ಲಿ ತಿಳಿದುಕೊಂಡೆವು. ಆನಂದವನ್ನು ಇಂಗ್ಲಿಷಿನಲ್ಲಿ ಎಂಜಾಯ್ಮೆಂಟ್ ಎನ್ನುವರು. ಆನಂದ ಶಾಸ್ತ್ರವನ್ನು ಎಂಜಾಯ್ಮೆಂಟ್ ಸೈನ್ಸ್ ಎಂದು ಹೇಳುವರು. ಆನಂದ ಶಾಸ್ತ್ರ ಬೋಧನೆ ಕೇಂದ್ರವನ್ನು ಎಂಜಾಯ್ಮೆಂಟ್ ಸೈನ್ಸ್ ಅಕಾಡೆಮಿ ಎಂದು ಹೇಳುವರು. ಇವೆಲ್ಲವನ್ನು ನಾವು ಚಿಕ್ಕ ಮಕ್ಕಳಿಗೆ ಹೇಳಬೇಕು. ಹೆಣ್ಣು ಗಂಡು
ಮಂಜುಳಾ ಮ್ಯಾಮ್, ನಿಮ್ದು ಮ್ಯೂಟ್ ಆಗಿದೆ. ಮಂಜುಳಾ ಮ್ಯಾಮ್ ಮ್ಯೂಟ್ ಆಗಿದ್ದೀರಾ? ಮಂಜುಳಾ ಮ್ಯಾಮ್ ಅನ್ಮ್ಯೂಟ್ ಮಾಡ್ಕೊಳ್ಳಿ. ನನ್ ವಾಯ್ಸ್ ಕೇಳಿಸ್ತಾ ಇದೆಯಾ ಮಾಸ್ಟರ್?
ನೀಡಲೆಂದೇ ಸೃಷ್ಟಿ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ madam.
Okay done.
Yes ma'am, ಈಗ ಕೇಳಿಸ್ತಾ ಐತೆ?
Manjula ma'am ಈಗ ಕೇಳಿಸ್ತಾ ಇದೆ, ಮಾತಾಡಿ.
Yes ma'am. ಎಲ್ಲಿ ಈಗ ಹಿಂದಿಲ್ದ ಓದ್ಲೆ ಮ್ಯಾಮ್? ಯಾವುದಾದ್ರೂ ಕಾರ್ಯವನ್ನು ಸಕ್ರಮವಾಗಿ ಮಾಡಿದರೆ ಆನಂದ, ಯಾವುದೇ ಕಾರ್ಯವನ್ನು ಸರಿಯಾಗಿ ಮಾಡದಿದ್ದರೆ ದುಃಖ ಉಂಟಾಗುತ್ತದೆ. ಪ್ರತಿಯೊಂದು ಆನಂದವನ್ನು
ಮತ್ತೆ ಮ್ಯೂಟ್ ಆಗಿದೆ madam.
Manjula madam mute ಆಗಿದೆ.
Manjula ಮೇಡಮ್.
ಎಸ್ ಮ್ಯಾಮ್, ಮತ್ ಕೇಳ್ತಾ ಇಲ್ಲ.
ಅದ್ ಮತ್ತೆ ಮ್ಯೂಟ್ ಆಯ್ತು.
ಈಗ ಕೇಳ್
ಹಾ, ಈಗ ಕೇಳಿಸ್ತಾ.
ಮ್ಯಾಮ್, ನೀವು ಮಾತಾಡೋದು ಕೇಳ್ತಾ ಇಲ್ಲ. ಈ
ನಿಮ್ದು ಮ್ಯೂಟ್ ಮ್ಯೂಟ್ ಅನ್ಮ್ಯೂಟ್ ಮಾಡ್ಕೊಳ್ಳಿ ಮಂಜುಳಾ ಮೇಡಮ್, ಮ್ಯೂಟ್ ಆಗ್ತಾ ಇದೆ, ಮತ್ತೆ ಮ್ಯೂಟ್ ಆಗಿದೆ.
ಈಗ ಮ್ಯಾಮ್?
ಹಾ ಹಾ ಮ್ಯಾಮ್, ಕೇಳಿಸ್ತಾ ಇದೆ.
ಪ್ರಾಣಿಗಳನ್ನು ಕೊಲ್ಲಬಾರದು, ಪ್ರಾಣಿಗಳೊಡನೆ ಆನಂದವಾಗಿ ಜೀವಿಸಲು ಬಿಡಬೇಕು. ಕೋಳಿಯನ್ನು ಕೊಲ್ಲಬಾರದು, ಕೋಳಿಯೊಡನೆ ಆಡಿಕೊಂಡು ಆನಂದಿಸಬೇಕು. ಕೋಳಿಯನ್ನು ತಿಂದು ಆನಂದಿಸಬಾರದು, ಅದು ಸರಿಯಾದ ಆನಂದವಲ್ಲ. ಚಿಕ್ಕ ಮಕ್ಕಳೊಡನೆ ಆಡಿಕೊಳ್ಳಬೇಕು, ವೃದ್ಧರೊಡನೆ ಆಡಬೇಕು, ಗಿಡಗಳೊಡನೆ ಆಡಬೇಕು, ಕಲ್ಲುಗೊಡನೆ ಕಲ್ಲು ಕಲ್ಲುಗಳೊಡನೆ ಆಡಬೇಕು, ಮನುಷ್ಯರೊಡನೆ ಆಡಬೇಕು, ದೇವತಾಗಣದೊಡನೆ ಆಡಬೇಕು, ಪಂಚಭೂತಗಳೊಡನೆ ಆಡಬೇಕು, ಶ್ರೀಕೃಷ್ಣನೊಡನೆ ಆಡಿಕೊಳ್ಳಬೇಕು ಆಡಿಕೊಳ್ಳಬೇಕು. ಅವನ ಕಾಲಿಗೆ ಬಿದ್ದು ನಮಸ್ಕರಿಸುವುದಷ್ಟೇ ಅಲ್ಲ, ಆಡಿಕೊಳ್ಳಲು ಎಲ್ಲವೂ ಇವೆ. ಪ್ರತಿಯೊಂದು ಸಹ ಬೇರೆ ವಸ್ತುಗಳು, ಜೀವಿಗಳು ಎಲ್ಲವೂ ಆಡಿಕೊಳ್ಳುವುದಕ್ಕೆ ಇರುವುದು. ಆಟ ಮುಖ್ಯ, ಆಡು ಆಡು ಮುಖ್ಯ. ಮೇಲಿನ ಲೋಕವಾಸಿಗಳು ನಿತ್ಯವೂ ಆಟ ಪಾಠಗಳಲ್ಲಿ ಮುಳುಗಿ ತೇಲುತ್ತಿರುತ್ತಾರೆ. ನಾವು ಯಾವಾಗ ಈ ಶರೀರವನ್ನು ತ್ಯಜಿಸುತ್ತೇವೋ, ಮೇಲಿನ ಲೋಕಕ್ಕೆ ಹೋಗುತ್ತೇವೆ ಹೋಗುತ್ತೇವೋ ಅಲ್ಲಿ ಯಾವಾಗಲೂ ಬಗೆ ಬಗೆಯ ಆಟಗಳು, ಬಗೆ ಬಗೆಯ ಹಾಡುಗಳೇ, ಬಗೆ ಬಗೆಯ ಆನಂದದ ಪದ್ಧತಿಗಳು, ಬಗೆ ಬಗೆಯಾದ ಆನಂದ ವಿವಿಧ ವಿಧಗಳು, ರೀತಿಗಳು. ಅದಕ್ಕಾಗಿಯೇ ನಾವು ಅದನ್ನು ಸ್ವರ್ಗ ಎಂದಿದ್ದೇವೆ. ಈ ಭೂಮಿಯಲ್ಲಿ ನಾವು ಸ್ವರ್ಗ ಸ್ಥಿತಿಯಲ್ಲಿಯೇ ಇರಬೇಕು, ಜೀವನ್ಮುಕ್ತಿಯನ್ನು ಸಂಪಾದಿಸಬೇಕು. ಜೀವಿಸಿರುವಾಗಲೇ ದುಃಖರಾಹಿತ್ಯ ಸ್ಥಿತಿ ಅಂದರೆ ಮುಕ್ತ ಸ್ಥಿತಿಯಲ್ಲಿ ಇರಬೇಕು. ಆದ್ದರಿಂದ ಈ ಆನಂದ ಶಾಸ್ತ್ರವನ್ನು ಕುರಿತು ತಪ್ಪದೇ ತಿಳಿಯಬೇಕು. ಎಲ್ಲದರಲ್ಲೂ ಪರಿಮಿತವಾಗಿ ಇರಬೇಕು, ಯಾವುದು ಅತಿಯಾಗಿ ಇರಕೂಡದು. ಎಲ್ಲವನ್ನು ಕಲಿಯಬೇಕು, ಯಾವ ವಿದ್ಯೆಯನ್ನು ತಿರಸ್ಕರಿಸಬಾರದು. ಪ್ರತಿ ವಿದ್ಯೆಯನ್ನು ಎಲ್ಲರಿಗೂ ಕಲಿಸುತ್ತಿರಬೇಕು. ಎಲ್ಲರಿಗೂ ಕಲಿಸುತ್ತಿರುವಾಗ ದೊರೆಯುವ ಆನಂದ ಅಷ್ಟಿಷ್ಟಲ್ಲ. ನಾನು ಎಷ್ಟು ಜನರಿಗೆ ಧ್ಯಾನವನ್ನು ಕಲಿಸಿದ್ದೇನೆ. ಧ್ಯಾನವನ್ನು ಕಲಿಸುವುದರಲ್ಲಿ ಇರುವ ಆನಂದವು ಎಷ್ಟೆಂಬುದು ನನಗೆ ತಿಳಿದಿದೆ. ಧ್ಯಾನ ವಿದ್ಯೆಯನ್ನು ಕಲಿಸಿದವರಿಗೆ ಈ ಆನಂದವು ತಿಳಿಯದು. ಎಲ್ಲರೂ ಧ್ಯಾನದಲ್ಲಿ ಗಂಟೆ ಗಂಟೆ ಕುಳಿತು ಪುನಃ ನನ್ನ ಬಳಿ ಬಂದು ನನಗೆ ಆನಂದ ಅನುಭವವು ಬಂದಿದೆ, ನನಗೆ ಅನುಭವವು ಬಂದಿದೆ, ನನಗೆ ತಲೆನೋವು ಹೋಗಿದೆ, ನನಗೆ ಕೃಷ್ಣನು ಕಾಣಿಸಿದ, ನಾನು ಗತಜನ್ಮವನ್ನು ನೋಡಿಕೊಂಡೆ ಎಂದು ಹೇಳುತ್ತಿದ್ದರೆ ನನಗೆ ಎಂತಹ ಆನಂದವೋ. ಧ್ಯಾನದ ಮುಖಾಂತರ ದೊರೆಯುವ ಆನಂದಕ್ಕಿಂತ ಧ್ಯಾನವನ್ನು ಮಾಡಿಸಿದಾಗ ಸಿಗುವ ಆನಂದವು ಸಾವಿರ ಪಟ್ಟು ಅಧಿಕ. ಆದ್ದರಿಂದ ಆಗಿಂದಾಗ್ಗೆ ದೊಡ್ಡ ದೊಡ್ಡ ಆನಂದವನ್ನು ಪಡೆಯುತ್ತಿರಬೇಕು. ಮ್ಯಾಮ್ ಮುಗಿಸ್ಲಾ ಇನ್ನು ಓದ್ಲಾ ಮ್ಯಾಮ್? ಮುಗಿಸ್ಲಾ?
Okay
Hmm thank you ma'am. Thank you masters. ನನಗೆ ಅವಕಾಶ thank you masters.
thank you Manjula. ಯಾರಿಗೇನಾದ್ರೂ ಮಾತಾಡೋದಿದ್ಯಾ ಆನಂದ ಅನ್ನೋ ಟಾಪಿಕ್ ಬಗ್ಗೆ?
ನಾನು ಮ್ಯಾಮ್ ಇದು ಪೂರಾ ಬುಕ್ ಓದ್ಲಿಕ್ಕೆ ಟೈಮ್ ಸಾಕಾಗಲ್ಲ ಅಂತ ಸ್ವಲ್ಪ ನಾನು ಐದು ಪಾಯಿಂಟ್ಸ್ ಗಳನ್ನು ಮಾತ್ರ ಓದಿದ್ದೀನಿ ಮ್ಯಾಮ್.
ಓಕೆ ಮ್ಯಾಮ್, ತುಂಬಾ ಚೆನ್ನಾಗಿತ್ತು. ಆನಂದದ ಬಗ್ಗೆ ಒಳ್ಳೆ ಟಾಪಿಕ್ ನ ಆರಿಸ್ಕೊಂಡಿದ್ದೀರಾ, ಚೆನ್ನಾಗಿ ಸ್ವಾಧ್ಯಾಯವನ್ನ ಕೂಡ ಮಾಡಿದ್ರಿ ಮ್ಯಾಮ್. ಸೊ ನಿಶ್ಚಿತ್ ನಿಶ್ಚಿಂತೆಯಿಂದ ಇರ್ಬೇಕು ಅಂತ ಮೇಡಮ್ ಹೇಳಿದ್ರು. ನಿಶ್ಚಿಂತೆಯಿಂದ ಇರಿ, ಆಲೋಚನೆಯನ್ನ ಕಮ್ಮಿ ಮಾಡಿದಾಗ ಆನಂದ ಅದಾಗೆ ಬರುತ್ತೆ. ಸೊ ಧ್ಯಾನದಲ್ಲಿ ಕಂಡ್ಕೊಳ್ಳುವಂತ ಆನಂದ ಬೇರೆ ಎಲ್ಲೂ ನಿಮಗೆ ಸಿಗಲ್ಲ. ಧ್ಯಾನ ಇದೇ ಧ್ಯಾನ ಮಾಡೋದ್ರಿಂದ ಭೂಮಿನೇ ಸ್ವರ್ಗ ಆಗತ್ತೆ. ಆ ಸ್ವರ್ಗದಲ್ಲಿ ನಾವೆಲ್ಲರೂ ಆನಂದವಾಗಿರೋಣ. ಸೊ ಎಲ್ಲರೂ ಆನಂದವ ಆನಂದವನ್ನ ಧ್ಯಾನದಿಂದ ಕಂಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಮುಗಿಸ್ತಾ ಇದ್ದೀನಿ. ಸೊ Manjula ma'am, Adritha Kuteeraಕ್ಕೆ ಬಂದು ನಿಮ್ಮ ಆನಂದವೇ ನಮ್ಮ ಬ್ರಹ್ಮ ಅಂತ ಹೇಳ್ಕೊಟ್ಟ ನಿಮ್ಗೆ ತುಂಬಾ ತುಂಬಾ thanks. ಮತ್ತೆ ಬರ್ತಾ ಇರಿ, ಹೊಸ ಹೊಸ ವಿಷಯ ನಮ್ ಜೊತೆ ಹಂಚ್ಕೊಳ್ತಾ ಇರಿ.
Thank you.
ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ಅತಿಥಿ ಜೊತೆ ನಿಮ್ ಮುಂದೆ ಬರ್ತೀನಿ.
Yes ma'am.
ಅಲ್ಲಿವರೆಗೂ ಹೋಗ್ಬಿಟ್ ಬರ್ತೀನಿ. ನಮಸ್ಕಾರ.